ನಗರದ ಒಡ್ಡೋಲಗದ ಜೀವನಕ್ಕೆ ತನ್ನದೇ ಆದ ಒಂದು ಲಯವಿತ್ತು. ಆಕಾಶವನ್ನು ಮುಟ್ಟುವ ಕಟ್ಟಡಗಳು, ವಾಹನಗಳ ನಿರಂತರ ಶಬ್ದಾಧುನಿಕತೆಯ ಹೊಳೆಯುವ ಬೆಳಕು. ಹಲವಾರು ಕನಸುಗಳನ್ನು ಮತ್ತು ಅದಕ್ಕಿಂತಲೂ ಹೆಚ್ಚಿನ ಆಸೆಗಳನ್ನು ಹೃದಯದಲ್ಲಿ ಒಡ್ಡೊಡ್ಡಾಗಿಟ್ಟುಕೊಂಡು ಹಗಲಿರುಳಿನ ಭೇದವಿಲ್ಲದೆ ಗುರಿಯ ಕಡೆಗೆ ಧಾವಿಸುವ ಒಬ್ಬ ವ್ಯಕ್ತಿ. ಅಜಯ್ ಅವನೇ ಆಗಿತ್ತು ಆ ನಗರದ ಉತ್ಸಾಹದ ಜೀವನದ ಒಂದು ಪ್ರತಿಬಿಂಬ. ಬಹುರಾಷ್ಟ್ರೀಯ ಕಂಪನಿಯೊಂದರ ಡೈರೆಕ್ಟರ್ ಸ್ಥಾನದಲ್ಲಿ ಲಕ್ಷಗಟ್ಟಲೆ ಸಂಬಳ, ಐಷಾರಾಮಿ ಫ್ಲಾಟ್ನಲ್ಲಿ ಪತ್ನಿ ಪ್ರಿಯಾಳ ಜೊತೆ. ಹೊರಗಿನಿಂದ ನೋಡಿದರೆ ಸಂಪೂರ್ಣವಾದ ಜೀವನ. ಆದರೆ ಒಳಗೊಳಗೆ ಎಲ್ಲೋ ಒಂದು ಶೂನ್ಯತೆಯನ್ನು ಅಜಯ್ ಯಾವಾಗಲೂ ಅನುಭವಿಸುತ್ತಿದ್ದ. ಆ ಶೂನ್ಯತೆಯನ್ನು ಮರೆಮಾಚಲು ಅವನು ಕೆಲಸದಲ್ಲಿ ಇನ್ನಷ್ಟು ಮುಳುಗಿದ. ಪ್ರತಿದಿನವೂ ಒಂದು ಯಂತ್ರದಂತಿತ್ತು. ಬೆಳಿಗ್ಗೆ 6ಕ್ಕೆ ಅಲಾರಂ ಮೊಳಗಿದಾಗ ಸೋಮಾರಿಯಾಗಿ ಎದ್ದು ತಡಕಾಡಿ ಉಪಹಾರ ಸೇವಿಸಿಟೆ ಕಟ್ಟಿಕೊಂಡು ಕಾರಿನ ಕೀಲಿಯೊಂದಿಗೆ ಲಿಫ್ಟ್ನಲ್ಲಿ ಕೆಳಗಿಳಿದು ಹೋಗುತ್ತಿದ್ದ. ನಗರದ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿಕೊಂಡಾಗಲೂ ಅವನ ಮನಸ್ಸು ಮುಂದಿನ ಸಭೆಯ ಬಗ್ಗೆ, ಪೂರ್ಣಗೊಳಿಸಬೇಕಾದ ಯೋಜನೆಗಳ ಬಗ್ಗೆ ಯೋಚಿಸುತ್ತಿತ್ತು. ಏರ್ ಕಂಡೀಷನ್ ಒಳಗೊಂಡಿದ ಕಚೇರಿಯ ಕ್ಯಾಬಿನ್ ಸೌಕರ್ಯಗಳಿಂದ ತುಂಬಿತ್ತು, ಆದರೆ ಅದರ ಗೋಡೆಗಳಿಗೆ ಮಾತನಾಡಲು ಬರಲಿಲ್ಲ. ಅವನು ಯಾವಾಗಲೂ ಫ್ಲಾಟ್ನ ಅಥವಾ ಕಚೇರಿಯ ಗೋಡೆಗಳ ನಡುವೆ ಒಂಟಿಯಾಗಿಯೇ ಇದ್ದ. ವಾರಾಂತ್ಯಗಳಲ್ಲೂ ಫೋನ್ ಕರೆಗಳು ಮತ್ತು ಇಮೇಲ್ಗಳು ಅವನನ್ನು ಹಿಂಬಾಲಿಸಿದವು. ಪ್ರಿಯಾಳಿಗೆ ಶಾಪಿಂಗ್, ಸಿನಿಮಾ ನೋಡುವುದು, ಸ್ನೇಹಿತರೊಡನೆ ಪಾರ್ಟಿಗಳಿಗೆ ಹೋಗುವುದು ಮಾತ್ರವೇ ಜೀವನವಾಗಿತ್ತು. ಅವರಿಗೆ ಅದು ಬಯಕೆಯಾಗಿತ್ತು, ಆದರೆ ಅಜಯನಿಗೆ ಅದು ಕೇವಲ ಕರ್ತವ್ಯವೆಂದೆನಿಸಿತು. ಅವರ ನಡುವಿನ ಸಂಭಾಷಣೆಗಳು ಕೆಲಸ, ಹಣ, ಭವಿಷ್ಯದ ಬಗ್ಗೆಯೇ ಆಗಿತ್ತು. ಆ ಸಂಬಂಧದಲ್ಲಿ ನಿಜವಾದ ಪ್ರೀತಿಯ ಉಷ್ಣತೆಯನ್ನು ಅವನಿಗೆ ಅನುಭವಿಸಲಾಗಲಿಲ್ಲ. ಆ ದಿನ ಮಧ್ಯಾಹ್ನ ಒಂದು ಪ್ರಮುಖ ಸಭೆಯ ಸಂದರ್ಭದಲ್ಲಿ ಮೊಬೈಲ್ ತೆರೆಯಲ್ಲಿ ಅವನ ಸಹೋದರಿಯ ಹೆಸರು ಮಿಂಚಿತು. ಮೊದಲಿಗೆ ಅದನ್ನು ಕಡೆಗಣಿಸಿದ, ಏಕೆಂದರೆ ಅವನು ತನ್ನ ವೃತ್ತಿಜೀವನದ ಅತ್ಯಂತ ನಿರ್ಣಾಯಕ ಪ್ರಸ್ತುತಿಯನ್ನು ನಡೆಸುತ್ತಿದ್ದ. ಬೋರ್ಡ್ ಸಭೆಯಲ್ಲಿ ಅಜಯನ ಪ್ರತಿ ಮಾತಿಗೂ ಲಕ್ಷಗಟ್ಟಲೆ ಮೌಲ್ಯವಿತ್ತು. ಆದರೆ ಸತತವಾಗಿ ಬಂದ ಕರೆಗಳು ಅವನನ್ನು ಅಸ್ವಸ್ಥಗೊಳಿಸಿದವು. ಸಭೆಯ ಕೊನೆಯಲ್ಲಿ ಸಹೋದ್ಯೋಗಿಗಳು ಅವನನ್ನು ಅಭಿನಂದಿಸಿ ಕೈಕೊಟ್ಟರು, ಆದರೆ ಅಜಯನ ಮನಸ್ಸು ಫೋನ್ನಲ್ಲಿ ಬಂದ ಕರೆಗಳಲ್ಲಿತ್ತು. ಸಭೆ ಮುಗಿದ ಕೂಡಲೇ ಅವನು ಮರಳಿ ಕರೆ ಮಾಡಿದ. ಅಜುವಮ್ಮನನ್ನು ಆಸ್ಪತ್ರೆಗೆ ಕರೆದೊಯ್ಯುತ್ತಿದ್ದೇವೆ. ಹೊಟ್ಟೆಯಲ್ಲಿ ಏನೋ ತೊಂದರೆ, ನೋವು ಸಹಿಸಲಾಗದೇ ಇದೆ ಎಂದು ಹೇಳುತ್ತಿದ್ದಾರೆ. ಸಹೋದರಿಯ ಕಂಪಿತ ಧ್ವನಿ ಅವನ ಕಿವಿಗಳಲ್ಲಿ ಒಂದು ಸಿಡಿಲಿನಂತೆ ಬಿತ್ತು. ಏನಾಯಿತು? ಡಾಕ್ಟರ್ಗಳು ಏನು ಹೇಳಿದರು? ಅವನ ಧ್ವನಿ ಒಂದು ಕ್ಷಣದಲ್ಲಿ ಕರಗಿಹೋಯಿತು. ನಿಖರವಾಗಿ ಏನೂ ಹೇಳಿಲ್ಲ, ಆದರೆ ಹೊಟ್ಟೆಗೆ ಕ್ಯಾನ್ಸರ್ ಇರಬಹುದೆಂದು ಶಂಕೆ. ಬಯಾಪ್ಸಿಗೆ ಕಳುಹಿಸಿದ್ದಾರೆ.
ಆ ಮಾತುಗಳು ಅಜಯನ ಲೋಕವನ್ನೇ ತಲೆಕೆಳಗಾಗಿಸಿದವು. ಅದುವರೆಗೆ ಅವನು ಕಟ್ಟಿಪಡೆದ ಸಾಮ್ರಾಜ್ಯಗಳಿಗೂ ಕನಸುಗಳಿಗೂ ಒಂದು ಕ್ಷಣದಲ್ಲಿ ಮೌಲ್ಯವಿಲ್ಲದಾಯಿತು. ತನ್ನ ಜೀವನದಲ್ಲಿ ಇದುವರೆಗಿನ ಸಾಧನೆಗಳೆಲ್ಲವೂ ಒಂದು ಕ್ಷಣದಲ್ಲಿ ಅರ್ಥವಿಲ್ಲದವು ಎಂದೆನಿಸಿತು. ಅವನ ಮನಸ್ಸು ಅಮ್ಮನ ನೋವಿನತ್ತ ಮಾತ್ರ ಕೇಂದ್ರೀಕೃತವಾಯಿತು. ಆ ಸಂಜೆ ಅವನು ಫ್ಲಾಟಿಗೆ ಮರಳಿದ್ದು ಒಂದು ರೋಗದಿಂದ ಬಳಲಿದವನಂತೆಯೇ ಇತ್ತು. ಅವನ ಚಲನೆಗಳಲ್ಲಿ ಒಂದು ಮರಗಟ್ಟುವಿಕೆ, ಮುಖದಲ್ಲಿ ಒಂದು ಶೂನ್ಯತೆಯ ಛಾಯೆ. ಪ್ರಿಯಾ ಅವನ ಮುಖದ ಬದಲಾವಣೆಯನ್ನು ಗಮನಿಸಿದಳು. ಏನಾಯಿತು ಅಜು? ಮುಖ ಒಂದು ರೀತಿಯಾಗಿದೆ ಎಂದು ಕೇಳಿದಳು. ಅಜಯ್ ಎಲ್ಲವನ್ನೂ ತೆರೆದು ಹೇಳಿದ. ಅಮ್ಮನಿಗೆ ಆರಾಮವಿಲ್ಲ, ಕ್ಯಾನ್ಸರ್ ಶಂಕೆ. ನಾಳೆಯೇ ನಾನು ಊರಿಗೆ ಹೋಗುತ್ತೇನೆ. ಕೆಲಸಕ್ಕೆ ರಾಜೀನಾಮೆ ಕೊಡಲು ನಿರ್ಧರಿಸಿದ್ದೇನೆ. ಪ್ರಿಯಾ ಆಶ್ಚರ್ಯದಿಂದ ಅವನನ್ನು ನೋಡಿದಳು. ಅವಳ ಕಣ್ಣುಗಳಲ್ಲಿ ಆಶ್ಚರ್ಯ, ಕೋಪ, ನಿರಾಶೆ ಒಟ್ಟಿಗೆ ಕಾಣಿಸಿದವು. ನೀವೇನು ಹೇಳುತ್ತಿದ್ದೀರಿ? ಇಂತಹ ದೊಡ್ಡ ಕೆಲಸವನ್ನು? ಈ ಸ್ಥಾನಕ್ಕೆ ಬರಲು ನಾವು ಎಷ್ಟು ಕಷ್ಟಪಟ್ಟಿದ್ದೇವೆ ಎಂದು ಮರೆತಿರಾ? ಒಂದು ತಿಂಗಳ ಸಂಬಳವೇ ಒಂದು ಸಣ್ಣ ಮನೆಯನ್ನು, ಜಾಗವನ್ನು ಕೊಂಡುಕೊಳ್ಳಲು ಸಾಕು. ಅವಳ ಧ್ವನಿಯಲ್ಲಿ ಕೋಪ ತುಂಬಿತ್ತು. ಬೇಕಾದಷ್ಟು ಹಣವಿದೆ. ಅದನ್ನು ಕಳುಹಿಸಿಕೊಡಬಹುದು. ತಮ್ಮ ತಂಗಿ ಇಲ್ಲವೇ ಅಲ್ಲಿ? ಅವರೂ ನೋಡಿಕೊಳ್ಳುತ್ತಾರೆ. ಇದು ಹಣದ ವಿಷಯವಲ್ಲ ಪ್ರಿಯ, ಇದು ಅಮ್ಮ. ಜೀವನದ ಕೊನೆಯವರೆಗೂ ನನ್ನನ್ನು ಒಡ್ಡೊಡ್ಡಾಗಿಟ್ಟವರು. ಅವರಿಗೆ ಈಗ ನಾನೇ ಬೇಕು. ಹಣದಿಂದ ಎಲ್ಲವನ್ನೂ ಕೊಂಡುಕೊಳ್ಳಬಹುದಾದರೂ ಪ್ರೀತಿಯನ್ನು, ಸಾಮೀಪ್ಯವನ್ನು ಕೊಂಡುಕೊಳ್ಳಲಾಗದು. ಈ ಹಣವನ್ನು ಗಳಿಸಿದ್ದು ನನ್ನ ಸಂತೋಷವನ್ನು ಮಾರಿ ಮನಸ್ಸಿನ ಶಾಂತಿಯನ್ನು ಕಳೆದುಕೊಂಡು. ಇನ್ನು ನನಗೆ ಸಾಧ್ಯವಿಲ್ಲ. ಅಜಯ್ ತನ್ನ ನಿರ್ಧಾರವನ್ನು ದೃಢವಾದ ಧ್ವನಿಯಲ್ಲಿ ಹೇಳಿದ. ಪ್ರಿಯಾ ಅದನ್ನು ಒಪ್ಪಿಕೊಳ್ಳಲು ಸಿದ್ಧವಿರಲಿಲ್ಲ. ಒಬ್ಬ ಹುಚ್ಚನಂತೆ ನೀನೇಕೆ ನಿನ್ನ ಜೀವನವನ್ನು ವ್ಯರ್ಥಗೊಳಿಸುತ್ತಿದ್ದೀಯಾ? ಅವರಿಗೆ ಬೇಕಾದರೆ ತಮ್ಮನಿಗೆ ಅಥವಾ ತಂಗಿಗೆ ಹೇಳಬಹುದಲ್ವೇ? ಅವರು ಹತ್ತಿರದಲ್ಲಿರುವವರಲ್ಲವೇ? ನನಗೆ ಏನು ಮಾಡಬೇಕೆಂದು ಗೊತ್ತಿದೆ. ಅಜಯ್ ಆ ಸಂಭಾಷಣೆಯನ್ನು ಅಲ್ಲಿಯೇ ಕೊನೆಗೊಳಿಸಿದ. ತನ್ನ ನಿರ್ಧಾರವನ್ನು ಅವಳೊಡನೆ ಚರ್ಚಿಸುವಂಥದ್ದಲ್ಲ ಎಂದು ಅವನಿಗೆ ತಿಳಿದಿತ್ತು. ಅದೊಂದು ಕರ್ತವ್ಯವಾಗಿತ್ತು, ಒಬ್ಬ ಮಗನ ಜವಾಬ್ದಾರಿ. ಸಹೋದರರನ್ನು ಕರೆದು ನೋಡಿದ. ಅವರಿಗೆ ಕೆಲಸದ ಒತ್ತಡವಿತ್ತು. ಬರಲು ಸಾಧ್ಯವಾದಾಗ ಬರುತ್ತೇವೆ ಎಂಬ ಸಾಮಾನ್ಯ ಉತ್ತರ. ಅವರಿಗೆ ಅಮ್ಮನಿಗಿಂತ ದೊಡ್ಡದು ಅವರ ಕೆಲಸ ಮತ್ತು ಜೀವನವಾಗಿತ್ತು. ಅಜಯ್ ತನ್ನ ನಿರ್ಧಾರದಲ್ಲಿ ದೃಢವಾಗಿಯೇ ಇದ್ದ. ಕಂಪನಿಯ ಸಹೋದ್ಯೋಗಿಗಳಿಗೂ ಮೇಲಾಧಿಕಾರಿಗಳಿಗೂ ಅವನ ನಿರ್ಧಾರವು ವಿಚಿತ್ರವೆಂದೆನಿಸಿತು. ಅವರು ಅವನನ್ನು ಹಿಂದೆ ಸೆಳೆಯಲು ಪ್ರಯತ್ನಿಸಿದರು. ನೀನು ರಜೆ ತೆಗೆದುಕೊಂಡು ಹೋಗಬಹುದಲ್ವೇ? ಈ ದೊಡ್ಡ ಅವಕಾಶವನ್ನು ಏಕೆ ಕೈಬಿಡುತ್ತೀಯಾ? ಆದರೆ ಅವರ ಮಾತುಗಳು ಅಜಯನನ್ನು ಸ್ಪರ್ಶಿಸಲಿಲ್ಲ. ಏಕೆಂದರೆ ಅಮ್ಮನನ್ನು ಶುಶ್ರೂಷೆ ಮಾಡುವುದಕ್ಕಿಂತ ದೊಡ್ಡ ಕೆಲಸವೂ ಈ ಜಗತ್ತಿನಲ್ಲಿ ಇಲ್ಲ ಎಂದು ಅವನಿಗೆ ತಿಳಿದಿತ್ತು.
ಆ ರಾತ್ರಿ ಅಜಯ್ ತನ್ನ ಎಲ್ಲ ಕನಸುಗಳನ್ನು, ಆಸೆಗಳನ್ನೂ ಆ ಚೀಲಗಳಿಗೆ ಕೂಡಿ ಹಾಕಿದ. ತನ್ನ ಬೀರುವಿನಲ್ಲಿದ್ದ ಕೋಟ್ಗಳನ್ನು, ಸೂಟ್ಗಳನ್ನು ಮಡಚಿಟ್ಟ. ಬದಲಿಗೆ ಗ್ರಾಮಕ್ಕೆ ಒಯ್ಯಲು ಹಳಸಿದ ಶರ್ಟ್ಗಳನ್ನು, ಧೋತಿಗಳನ್ನು ಹೊರತೆಗೆದ. ಪ್ರತಿ ವಸ್ತುವನ್ನು ತೆಗೆದಾಗಲೂ ಅವನ ಮನಸ್ಸು ಭೂತಕಾಲಕ್ಕೆ ಸಂಚರಿಸಿತು. ಐಷಾರಾಮಿ ಜೀವನವನ್ನು ತೊರೆದು ತನ್ನ ಗ್ರಾಮಕ್ಕೆ, ತನ್ನ ಬೇರುಗಳಿಗೆ ಮರಳಲು ಅವನು ಸಿದ್ಧನಾದ. ಬೆಳಿಗ್ಗೆ ರೈಲು ಪ್ರಯಾಣ ಆರಂಭವಾದಾಗ ನಗರವು ಕ್ರಮೇಣ ಹಿಂದಕ್ಕೆ ಓಡಿಮರೆಯಾಯಿತು. ವಾಹನಗಳ ಶಬ್ದ, ಒಡ್ಡೋಲಗದ ರಸ್ತೆಗಳು, ಆಕಾಶವನ್ನು ಮುಟ್ಟುವ ಕಟ್ಟಡಗಳು ಕಣ್ಮರೆಯಾದವು. ಬದಲಿಗೆ ಹಸಿರಿನಿಂದ ತುಂಬಿದ ಹೊಲಗಳು, ಸಣ್ಣ ಮನೆಗಳು, ತೆಂಗಿನ ತೋಪುಗಳು ಕಾಣಿಸತೊಡಗಿದವು. ಪ್ರತಿ ಕಿಲೋಮೀಟರ್ ಕಳೆದಂತೆ ಅಜಯ್ ತನ್ನ ಹಳೆಯ ಜೀವನದಿಂದ ಇನ್ನಷ್ಟು ದೂರವಾದ. ಹೊಸ ಲೋಕಕ್ಕೆ, ಪ್ರೀತಿಯ ಮತ್ತು ಕರ್ತವ್ಯದ ಲೋಕಕ್ಕೆ ಅವನು ಹೆಜ್ಜೆ ಇಟ್ಟ. ಮನೆಗೆ ತಲುಪಿದಾಗ ಸಂಜೆಯಾಗಿತ್ತು. ರೈಲಿನಿಂದ ಇಳಿದು ಆಟೋ ರಿಕ್ಷಾದಲ್ಲಿ ಮನೆಗೆ ಹೋಗುವಾಗ ಅವನ ಹೃದಯದ ದುಗ್ದುಗ್ ಹೆಚ್ಚಾಯಿತು. ನೆನಪಿನಲ್ಲಿನ ಮನೆಯೇ ಇರಬಹುದೇ? ಆಟೋರಿಕ್ಷಾ ಮನೆಯ ಮುಂಗಡದಲ್ಲಿ ನಿಂತಾಗ ಅಜಯ್ ಕಂಡದ್ದು ಬಣ್ಣ ಕಳೆದುಕೊಂಡ ಗೋಡೆಗಳನ್ನು, ಕಾಲಕ್ಕೆ ಒಡೆದಿರುವ ಮುಂಗಡವನ್ನು. ಮುಂಗಡದ ಗೋಡೆಗಳಿಗೆ ಕಾಯಿ ಪಿಟ್ಟಿತ್ತು. ಒಳಗಿನಿಂದ ಕೆಮ್ಮಿನ ಶಬ್ದ ಕೇಳಿಸಿತು. ಅವನ ಹೃದಯ ನೋವಿನಿಂದ ಕೂಡಿತು. ನಿಧಾನವಾಗಿ ಒಳಗೆ ಪ್ರವೇಶಿಸಿದ. ಮಲಗುಕೋಣೆಯಲ್ಲಿ ಅಮ್ಮ ಮಂಚದ ಮೇಲೆ ಮಲಗಿದ್ದರು. ಅವರ ಮುಖ ಬಿಳಿಚಿತ್ತು, ಕೂದಲು ಬಿಳಿಯಾಗಿ ಒಣಗಿದ ರೂಪ, ಕೆನ್ನೆಗಳು ಒಡೆದಿರುವುದು, ತುಟಿಗಳು ಒಣಗಿರುವುದು, ಕಣ್ಣುಗಳು ಕುಜಿತು. ಅಮ್ಮ ಅಜಯನನ್ನು ಕಂಡರು. ಆ ಕಣ್ಣುಗಳಲ್ಲಿ ಒಂದು ತೇವಾಂಶವು ತುಂಬಿತು. ಮಗ. ಆ ಧ್ವನಿ ತೆಳ್ಳಗಿತ್ತು, ಆದರೆ ಅದರಲ್ಲಿ ಒಂದು ಲೋಕವೇ ತುಂಬಿತ್ತು. ಅಜಯ್ ತಕ್ಷಣ ಅಮ್ಮನ ಬಳಿಗೆ ಹೋದ. ಅವನ ಕಣ್ಣುಗಳು ತುಂಬಿದವು. ಅವನು ಅಮ್ಮನ ಕೈಗಳನ್ನು ಹಿಡಿದು ಹಣೆಗೆ ಮುತ್ತಿಟ್ಟ. ಆ ಕ್ಷಣದಲ್ಲಿ ತನ್ನ ಜೀವನದ ಶೂನ್ಯತೆಯೆಲ್ಲವೂ ತುಂಬಿದಂತೆ ಅವನಿಗೆ ಅನಿಸಿತು. ತಾನು ತೆಗೆದುಕೊಂಡ ನಿರ್ಧಾರವು ತಪ್ಪಾಗಿರಲಿಲ್ಲ ಎಂದು ಅವನಿಗೆ ಖಾತರಿಯಾಯಿತು. ಒಬ್ಬ ಮಗನಾಗಿ ಮಾಡಬೇಕಾದದ್ದನ್ನೇ ತಾನು ಮಾಡಿದ್ದೇನೆ ಎಂದು ಅವನ ಮನಸ್ಸು ಮಂತ್ರಿಸಿತು. ಅಮ್ಮನ ಜೊತೆ ಇನ್ಮುಂದೆ ನಾನು ಇಲ್ಲಿಯೇ ಇರುತ್ತೇನೆ ಎಂದು ಅಜಯ್ ಹೇಳಿದ. ಅಮ್ಮನ ಕಣ್ಣಿನಿಂದ ಒಂದು ತೊಟ್ಟಿಕ್ಕುವ ಕಣ್ಣೀರು ಅವನ ಕೈಯ ಮೇಲೆ ಬಿತ್ತು. ಅದೊಂದು ಆಶ್ವಾಸದ ಮತ್ತು ಪ್ರೀತಿಯ ಕಣ್ಣೀರಾಗಿತ್ತು. ನಗರದ ಜೀವನವನ್ನು ತೊರೆದು ಗ್ರಾಮದ ಮನೆಗೆ ಮರಳಿದ ಅಜಯ್ ತಾನು ಇದುವರೆಗೆ ಅನುಭವಿಸಿದ ಜೀವನಕ್ಕಿಂತ ಸಂಪೂರ್ಣವಾಗಿ ಭಿನ್ನವಾದ ಲೋಕದಲ್ಲಿ ತಲುಪಿದ್ದ. ನಗರದ ಫ್ಲಾಟ್ನ ತಂಪು ಮತ್ತು ಶೂನ್ಯತೆ ಇಲ್ಲಿ ಇರಲಿಲ್ಲ. ಈ ಮನೆಯ ಪ್ರತಿ ಗೋಡೆಗೂ ಪ್ರತಿ ನೆಲಕ್ಕೂ ಒಂದು ಕಥೆಯಿತ್ತು. ಅದು ಅಜಯನ ಬಾಲ್ಯದ ಕಥೆಯಾಗಿತ್ತು, ಪ್ರೀತಿಯ, ಸಂತೋಷದ, ನೋವಿನ ಕಥೆ. ಬಣ್ಣ ಕಳೆದ ಗೋಡೆಗಳಿಗೂ ಕಾಲಕ್ಕೆ ಒಡೆದಿರುವ ಮುಂಗಡಕ್ಕೂ ಅವನ ಮನಸ್ಸಿಗೆ ಆಶ್ವಾಸ ನೀಡಲು ಸಾಧ್ಯವಾಯಿತು. ಆ ಮನೆಗೆ ಪ್ರವೇಶಿಸಿದ ಕ್ಷಣದಿಂದ ಅವನು ಅನುಭವಿಸಿದ ಶೂನ್ಯತೆ ಕ್ರಮೇಣ ಕಣ್ಮರೆಯಾಗತೊಡಗಿತು.
ಅಜಯ್ ತನ್ನ ಜೀವನದ ಅತಿದೊಡ್ಡ ಸವಾಲನ್ನು ಒಪ್ಪಿಕೊಳ್ಳಲು ಸಿದ್ಧನಾದ. ಅಮ್ಮನ ಹೊಟ್ಟೆಗೆ ಗಂಭೀರವಾದ ಕ್ಯಾನ್ಸರ್ ಎಂದು ಡಾಕ್ಟರ್ಗಳು ದೃಢಪಡಿಸಿದರು. ರೋಗವು ಮೂರನೇ ಹಂತಕ್ಕೆ ತಲುಪಿತ್ತು. ಕೀಮೋಥೆರಪಿಯನ್ನು ಇತರ ಚಿಕಿತ್ಸೆಗಳನ್ನು ತಕ್ಷಣ ಆರಂಭಿಸಬೇಕೆಂದು ಡಾಕ್ಟರ್ ಹೇಳಿದ. ಅಜಯ್ ಒಂದು ಕ್ಷಣವೂ ಯೋಚಿಸಲಿಲ್ಲ. ನಗರದಲ್ಲಿ ಗಳಿಸಿದ ಹೆಚ್ಚಿನ ಸಂಬಳದ ಹಣವನ್ನು ಅಮ್ಮನ ಚಿಕಿತ್ಸೆಗಾಗಿ ಮೀಸಲಿಟ್ಟ. ಅವನ ಮನಸ್ಸಿನ ಒಂದೇ ಗುರಿ ಅಮ್ಮನ ರೋಗವನ್ನು ಗುಣಪಡಿಸುವುದು. ಆರಂಭದಲ್ಲಿ ಎಲ್ಲವೂ ತುಂಬಾ ಕಷ್ಟವಾಗಿತ್ತು. ಬೆಳಿಗ್ಗೆ ಬೇಗ ಎದ್ದು ಅಮ್ಮನಿಗೆ ಬೇಕಾದ ಆಹಾರವನ್ನು ತಯಾರಿಸಿ ಔಷಧಿಗಳನ್ನು ಸಮಯಕ್ಕೆ ಕೊಡುವುದು, ಸ್ವಚ್ಛವಾಗಿಟ್ಟುಕೊಂಡು ಕೋಣೆಯನ್ನು ಒರೆಸುವುದು, ಅಮ್ಮನನ್ನು ಸ್ನಾನಗೊಳಿಸಿ ಸ್ವಚ್ಛಗೊಳಿಸುವುದು, ಎಲ್ಲ ಕೆಲಸಗಳನ್ನು ಯಾವುದೇ ಸುಸ್ತಿಲ್ಲದೆ ಅವನು ಮಾಡಿದ. ಆರಂಭದಲ್ಲಿ ಈ ಕೆಲಸಗಳು ಅವನಿಗೆ ಪರಿಚಿತವಾಗಿರದ ಕಾರಣ ಕಷ್ಟವಾಯಿತು. ಕೆಲವೊಮ್ಮೆ ಅಮ್ಮನನ್ನು ಸ್ನಾನಗೊಳಿಸುವಾಗ ಕಾಲು ಜಾರಬಹುದೆಂದು ಭಯಪಟ್ಟ. ಆದರೂ ಅವನು ತನ್ನ ಕರ್ತವ್ಯವನ್ನು ಪ್ರೀತಿಯಿಂದ, ತಾಳ್ಮೆಯಿಂದ ಮಾಡಿದ. ಅಜಯನ ಸಹೋದರರು ಫೋನ್ನಲ್ಲಿ ಕರೆ ಮಾಡುತ್ತಿದ್ದರು. ಅಮ್ಮನಿಗೆ ಹೇಗಿದೆ ಎಂಬ ಸಾಮಾನ್ಯ ಪ್ರಶ್ನೆ ಮಾತ್ರ. ರೋಗವು ತೀವ್ರವಾಗುತ್ತಿದೆ ಎಂದಾಗವರು ದುಃಖಿತರಾದಂತೆ ಭಾವಿಸಿ ಫೋನ್ ಕಡಿತಗೊಳಿಸುತ್ತಿದ್ದರು. ಅವರು ಬಂದು ಅಮ್ಮನನ್ನು ಭೇಟಿಯಾಗಬೇಕೆಂದು ಹೇಳಿದಾಗ, ಅಯ್ಯೋ, ಈಗ ಬರಲಾಗದು, ರಜೆ ಇಲ್ಲ, ಒತ್ತಡವಿದೆ ಎಂಬ ಉತ್ತರವಿತ್ತು. ಅಜಯನ ಪತ್ನಿ ಪ್ರಿಯಾಳಾದರೂ ಅವನನ್ನು ಕರೆಯುವುದೇ ಅಪರೂಪವಾಗಿತ್ತು. ನೀನು ಯಾವ ಭ್ರಾಂತಿಯನ್ನು ಕಾಣುತ್ತಿರುವೆ ಎಂದು ಯೋಚಿಸಿ ನಿನ್ನನ್ನು ಕರೆಯಲು ಆಸಕ್ತಿಯಿಲ್ಲ ಎಂದು ಒಮ್ಮೆ ಹೇಳಿದ್ದಳು. ಆ ಮಾತುಗಳು ಅಜಯನ ಹೃದಯದಲ್ಲಿ ಒಂದು ನೋವಾಗಿ ಉಳಿಯಿತು. ಆದರೂ ಅವನು ಹಿಂದೆ ಸರಿಯಲಿಲ್ಲ. ಅಮ್ಮನ ಬಳಿಗೆ ಮರಳಿದ ದಿನದಂದು ಅವನು ಬಹಳ ಸಂತೋಷವನ್ನು, ಶಾಂತಿಯನ್ನು ಅನುಭವಿಸಿದ್ದ. ಆ ದಿನಗಳಲ್ಲಿ ಅವನು ಅನುಭವಿಸಿದ ನಿರಾಸೆಯನ್ನು ವಿವರಿಸಲು ಪದಗಳಿಲ್ಲ. ರಾತ್ರಿಗಳಲ್ಲಿ ಅಮ್ಮ ಮಲಗಿದಾಗವನು ಮನೆಯ ಮುಂಗಡದಲ್ಲಿ ಕುಳಿತುಕೊಳ್ಳುತ್ತಿದ್ದ. ಆಕಾಶದ ತಾರೆಗಳನ್ನು ನೋಡಿ ಮಾತನಾಡುತ್ತಿದ್ದ. ಆ ಕ್ಷಣಗಳಲ್ಲಿ ಅವನ ಒಳಗಿನ ಶೂನ್ಯತೆ ಕಾಣೆಯಾಯಿತು. ಅಮ್ಮನ ರೋಗವು ಇನ್ನಷ್ಟು ಸಂಕೀರ್ಣವಾಯಿತು. ಕೀಮೋಥೆರಪಿಯ ನಂತರ ಅಮ್ಮ ಸಂಪೂರ್ಣವಾಗಿ ದುರ್ಬಲಗೊಂಡರು. ಕೂದಲು ಉದುರಿತು. ಹೊಟ್ಟೆನೋವಿನಿಂದ ರಾತ್ರಿಗಳಲ್ಲಿ ಒಂದು ಕ್ಷಣವೂ ಮಲಗಲಾಗದೆ ಅವರು ಅಳುತ್ತಿದ್ದರು. ಆ ರಾತ್ರಿಗಳಲ್ಲಿ ಅಜಯ್ ಅವರ ಹಣೆಯನ್ನು ಸವರಿ ಆಶ್ವಾಸಗೊಳಿಸುತ್ತಿದ್ದ. ಅಮ್ಮ, ಚಿಂತೆ ಬೇಡ, ನಾನು ಜೊತೆಗಿದ್ದೇನೆ, ಒಟ್ಟಿಗೆ ಇದನ್ನು ಎದುರಿಸೋಣ. ಅವನ ಮಾತುಗಳು ಅಮ್ಮನಿಗೆ ದೊಡ್ಡ ಆಶ್ವಾಸವಾಗಿತ್ತು. ಒಂದು ದಿನಮ್ಮ ಒಂದು ಹಳೆಯ ಫೋಟೋ ಆಲ್ಬಮ್ ತೆಗೆದುಕೊಂಡು ಅಜಯನಿಗೆ ತೋರಿಸಿದರು. ಇದು ನಿನ್ನ ತಂದೆ ಎಂದರು. ನೀನು ಹುಟ್ಟಿದ ನಂತರ ಅವರು ತೀರಿಕೊಂಡರು. ಅಮ್ಮ ನೆನಪಿಸಿಕೊಂಡರು. ಅಜಯನನ್ನು ಒಡ್ಡೊಡ್ಡಾಗಿಟ್ಟುಕೊಂಡು ಹೇಳಿದರು, ತಂದೆಯ ಎಲ್ಲ ಗುಣಗಳು ನಿನಗೆ ಸಿಕ್ಕಿವೆ. ಆ ಕ್ಷಣದಲ್ಲಿ ಅಜಯನಿಗೆ ಒಂದು ಸತ್ಯ ತಿಳಿಯಿತು. ತನ್ನ ಜೀವನದ ಶೂನ್ಯತೆಯ ಕಾರಣವೇನೆಂದರೆ ಅಮ್ಮನ ಸಾಮೀಪ್ಯದ ಕೊರತೆ. ನಗರದಲ್ಲಿ ಒಡ್ಡೊಡ್ಡ ಹಣವೂ ಕೆಲಸವೂ ಇದ್ದರೂ ಈ ಪ್ರೀತಿಯಿಲ್ಲದ ಕಾರಣ ಅವನು ಅಪೂರ್ಣನಾಗಿದ್ದ.
ಅಮ್ಮನನ್ನು ಶುಶ್ರೂಷೆ ಮಾಡುವಾಗ ಅವನ ಕೈಯಲ್ಲಿದ್ದ ಹಣವೆಲ್ಲವೂ ಚಿಕಿತ್ಸೆಗಾಗಿ ಖರ್ಚಾಯಿತು. ಹೆಚ್ಚಿನ ಸಂಬಳದ ಕೆಲಸವೂ ಹೋದ ನಂತರ ಆರ್ಥಿಕ ಸ್ಥಿತಿಯು ಇನ್ನಷ್ಟು ಕೆಟ್ಟಿತು. ಮನೆಯ ವಸ್ತುಗಳನ್ನು ಒಂದೊಂದಾಗಿ ಮಾರಬೇಕಾಯಿತು. ಆದರೂ ಅಮ್ಮನ ಚಿಕಿತ್ಸೆಯನ್ನು ಕೈಬಿಡಲು ಅಥವಾ ಅವರಿಗೆ ಬೇಕಾದದ್ದನ್ನು ತರದಿರಲು ಅಜಯ್ ಸಿದ್ಧನಿರಲಿಲ್ಲ. ಒಂದು ರಾತ್ರಿ ನೋವನ್ನು ಸಹಿಸಲಾಗದೆ ಅಮ್ಮ ಅವನಿಗೆ ಹೇಳಿದರು, ನಾನು ಸಾಯುವ ಮೊದಲು ಒಂದೇ ಒಂದು ಆಸೆ. ಮುಂದಿನ ಜನ್ಮದಲ್ಲೂ ನೀನೇ ನನ್ನ ಮಗನಾಗಿ ಹುಟ್ಟಬೇಕು. ಆ ಮಾತುಗಳು ಅವನ ಹೃದಯದಲ್ಲಿ ಒಂದು ನೋವಾಗಿ ಉಳಿಯಿತು. ಅಮ್ಮನ ಕಣ್ಣೀರು ಅವನ ಕೈಯಲ್ಲಿ ಬಿತ್ತು. ಕೆಲವೇ ದಿನಗಳಲ್ಲಿ ಅಮ್ಮ ಈ ಲೋಕವನ್ನು ತೊರೆದರು. ಅಮ್ಮನ ಸಂಸ್ಕಾರಕ್ಕೆ ಹಣವಿಲ್ಲದೆ ಅವನು ದಿಗ್ಭ್ರಮೆಗೊಂಡ. ಆಗ ಸಹೋದರರು ಬಂದರು. ಅವರು ಕೊನೆಯ ಶವ ಸಂಸ್ಕಾರದಲ್ಲಿ ಭಾಗಿಯಾದರು. ಆದರೆ ಅವರ ಮನಸ್ಸಿನಲ್ಲಿ ಅಮ್ಮನ ಸಂಪತ್ತಿನ ಬಗ್ಗೆ ಮಾತ್ರ ಚಿಂತೆಯಿತ್ತು. ಅಮ್ಮನ ಮರಣದ ನಂತರ ಮನೆಯ ನಿಶ್ಶಬ್ದತೆ ಅಜಯನನ್ನು ತೀವ್ರವಾಗಿ ನೋಯಿಸಿತು. ಮೊದಲು ಅಮ್ಮನ ಉಪಸ್ಥಿತಿಯಿಂದ ತುಂಬಿದ್ದ ಕೋಣೆ ಈಗ ಶೂನ್ಯವಾಗಿತ್ತು. ಅವರ ನೆನಪುಗಳು ಪ್ರತಿ ಮೂಲೆಯಲ್ಲೂ ಅವನನ್ನು ಬೆನ್ನಟ್ಟಿದವು. ಅವರು ಮಲಗಿದ್ದ ಮಂಚವನ್ನು ಖಾಲಿಯಾಗಿ ನೋಡುವಾಗ ಅವನ ಕಣ್ಣುಗಳು ತುಂಬಿದವು. ನಗರದ ಜೀವನವನ್ನು ತೊರೆದು ಮರಳಿದ್ದು ಅಮ್ಮನನ್ನು ಶುಶ್ರೂಷೆ ಮಾಡಲು, ಆದರೆ ಅದಕ್ಕೂ ಮೊದಲೇ ಅವರು ಹೋಗಿಬಿಟ್ಟರು. ಈ ದುಃಖವು ಅವನನ್ನು ದಿಗ್ಭ್ರಮೆಗೊಳಿಸಿತು. ಈ ಸಮಯದಲ್ಲಿ ಆರ್ಥಿಕ ಸಂಕಷ್ಟವು ಒಂದು ಭೂತದಂತೆ ಅವನನ್ನು ಹಿಂಬಾಲಿಸಿತು. ಅಮ್ಮನ ಚಿಕಿತ್ಸೆಗಾಗಿ ಕೈಯಲ್ಲಿದ್ದ ಹಣವೆಲ್ಲವೂ ಖಾಲಿಯಾಯಿತು. ದೊಡ್ಡ ಮೊತ್ತದ ಸಾಲವಾಯಿತು. ಮನೆಯ ವಸ್ತುಗಳನ್ನು ಒಂದೊಂದಾಗಿ ಮಾರಬೇಕಾಯಿತು. ಆದರೂ ಸಾಲವನ್ನು ತೀರಿಸಲು ಅದು ಸಾಕಾಗಲಿಲ್ಲ. ಒಂದು ದಿನ ಬೆಳಿಗ್ಗೆ ಸಾಲಗಾರರು ಅವನ ಮನೆಗೆ ಬಂದರು. ಸಾಲವನ್ನು ತಕ್ಷಣ ತೀರಿಸಬೇಕು, ಇಲ್ಲವಾದರೆ ಈ ಮನೆಯನ್ನು ತೆಗೆದುಕೊಳ್ಳುತ್ತೇವೆ ಎಂದು ಬೆದರಿಕೆ ಹಾಕಿದರು. ಅಜಯ್ ನಿರಾಸೆಯಿಂದ ನಿಂತ. ನನಗೆ ಸ್ವಲ್ಪ ಸಮಯ ಕೊಡಿ, ಈ ಸಾಲವನ್ನು ತೀರಿಸುತ್ತೇನೆ ಎಂದು ಕೇಳಿಕೊಂಡ. ಸಾಲ ತೀರಿಸುವೆ ಎಂದು ಹಲವಾರು ಬಾರಿ ಹೇಳಿದ್ದೀರಿ. ಆ ದಿಶೆಯಲ್ಲಿ ಯಾವ ಪ್ರಯತ್ನವೂ ಕಾಣುತ್ತಿಲ್ಲ. ಮುಂದಿನ ವಾರ ಮರಳಿ ಬರುತ್ತೇವೆ. ಆಗ ಸಾಲ ತೀರಿಸದಿದ್ದರೆ ಈ ಮನೆಯನ್ನು ಬ್ಯಾಂಕ್ಗೆ ವರ್ಗಾಯಿಸುತ್ತೇವೆ ಎಂದರು. ಆ ಮಾತುಗಳು ಕೇಳಿ ಅವನು ಒಡದಿ ಹೋದ. ಅಮ್ಮನ ನೆನಪುಗಳು ತಂಗಿರುವ ಮನೆಯನ್ನು ತೊರೆಯುವ ಬಗ್ಗೆ ಯೋಚಿಸಲು ಸಾಧ್ಯವಾಗಲಿಲ್ಲ. ಏನು ಮಾಡಬೇಕೆಂದು ತಿಳಿಯದೆ ಅವನು ದುಃಖಿತನಾದ. ಸಹೋದರರನ್ನು ಕರೆಯಲು ಪ್ರಯತ್ನಿಸಿದಾದರೆ ಅವರು ಫೋನ್ ತೆಗೆದುಕೊಳ್ಳಲಿಲ್ಲ. ಪತ್ನಿ ಪ್ರಿಯಾಳಿಗೂ ಸಹಾಯ ಕೇಳಿದಾದರೆ ಅವಳು, ನಮಗೆ ಅದು ಸಾಧ್ಯವಿಲ್ಲ, ನೀನೇಕೆ ನಮ್ಮ ಜೀವನವನ್ನು ನಾಶಪಡಿಸುತ್ತೀಯ ಎಂದು ಫೋನಿಟ್ಟಳು. ಅವನು ಒಂಟಿಯಾದ. ತನ್ನ ಕಷ್ಟಗಳಿಗೆ ಯಾರೂ ಜೊತೆಯಿಲ್ಲ ಎಂದು ತಿಳಿಯಿತು. ಉಳಿದಿದ್ದು ಕೇವಲ ಅಮ್ಮನ ನೆನಪುಗಳು ಮಾತ್ರ. ದಿನಗಳು ಕಳೆದವು. ಮನೆಯಲ್ಲಿ ಆಹಾರವೂ ಇಲ್ಲದ ಸ್ಥಿತಿಯಾಯಿತು. ಅಜಯ್ ಒಬ್ಬ ಹುಚ್ಚನಂತಾದ. ಅವನ ಕಣ್ಣುಗಳಲ್ಲಿ ಭಯವೂ ನಿರಾಸೆಯೂ ತುಂಬಿತ್ತು. ಜೀವನವು ಕೊನೆಗೊಂಡಿತೆಂದೆನಿಸಿತು.
ಆಳವಾದ ದುಃಖದಲ್ಲಿ ಕುಳಿತಾಗವನು ಅಮ್ಮನ ವಸ್ತುಗಳನ್ನಿಟ್ಟಿದ್ದ ಹಳೆಯ ಮರದ ಬಾಕ್ಸ್ ತೆರೆದ. ಹಳೆಯ ಬಟ್ಟೆಗಳು, ಕೆಲವು ಪುಸ್ತಕಗಳು ಇದ್ದವು. ಹಳೆಯ ನೆನಪುಗಳನ್ನು ಸವರಿ ಎಲ್ಲವನ್ನೂ ನೋಡಿದ. ಆಗ ಅವನ ಕೈಗೆ ಒಂದು ಹಳೆಯ ಡೈರಿಯು ಸಿಕ್ಕಿತು. ಹಳದಿಯಾದ ಪುಟಗಳಿರುವ ಒಂದು ಸಣ್ಣ ಡೈರಿ. ಅದು ಅಮ್ಮನ ಡೈರಿಯಾಗಿತ್ತು. ಅವರ ಕನಸುಗಳು, ಆಸೆಗಳು, ಚಿಂತನೆಗಳು, ಪ್ರಾರ್ಥನೆಗಳೆಲ್ಲವೂ ಅದರಲ್ಲಿ ಬರೆದಿಟ್ಟಿರಬಹುದೆಂದು ತೋರಿತು. ಅವನು ಪ್ರತಿ ಪುಟವನ್ನು ತಿರುಗಿಸಿ ನೋಡಿದ. ಅಮ್ಮನ ಕೈಬರಹವು ಅವನ ಕಣ್ಣುಗಳಲ್ಲಿ ಒಂದು ಸ್ಮಿತವನ್ನು ತಂದಿತು. ಅಮ್ಮನಿಗೆ ಅವನ ಬಗ್ಗೆ ಇದ್ದ ಪ್ರೀತಿಯು ಪ್ರತಿ ಮಾತಿನಲ್ಲೂ ತುಂಬಿತ್ತು. ಡೈರಿಯ ಕೊನೆಯ ಪುಟದಲ್ಲಿ ಅಮ್ಮನ ಕೈಬರಹದಲ್ಲಿ ಬರೆದ ಕೆಲವು ಮಾತುಗಳನ್ನು ಕಂಡ. ನನ್ನ ಮರಣದ ನಂತರ ನನ್ನ ಎಲ್ಲ ಸಂಪತ್ತನ್ನು ನನ್ನ ಎರಡನೇ ಮಗನಿಗೆ ಮಾತ್ರ ನೀಡುತ್ತೇನೆ. ಅಜಯ್ ನೆಟ್ಟಿತು. ಅವನ ಕಣ್ಣುಗಳಿಗೆ ನಂಬಲಾಗಲಿಲ್ಲ. ಮುಂದುವರೆದು ಓದಿದ. ಇತರ ಮಕ್ಕಳು ನನ್ನ ಕೊನೆಯ ಕಾಲದಲ್ಲಿ ನನ್ನನ್ನು ತಿರುಗಿ ನೋಡಲಿಲ್ಲ. ಅವರಿಗೆ ನನ್ನ ಸಂಪತ್ತನ್ನು ನೀಡದಿರುವುದಕ್ಕೆ ನನಗೆ ಯಾವ ವಿಷಾದವೂ ಇಲ್ಲ. ಒಬ್ಬ ಮಗನಾಗಿ ಮಾಡಬೇಕಾದದ್ದನ್ನೆಲ್ಲ ಅವನು ನನಗಾಗಿ ಮಾಡಿದ. ಅದೊಂದು ಕೇವಲ ಡೈರಿಯಾಗಿರಲಿಲ್ಲದೊಂದು ವಿಲ್ ಆಗಿತ್ತು. ಅಮ್ಮನು ಅವನಿಗಾಗಿ ಬಿಟ್ಟಿರುವ ಅತಿದೊಡ್ಡ ಸಂಪತ್ತು. ಅದು ಕೇವಲ ಸಂಪತ್ತಾಗಿರಲಿಲ್ಲ, ಬದಲಿಗೆ ಒಬ್ಬ ತಾಯಿಯ ಪ್ರೀತಿಯ ಕೃತಜ್ಞತೆಯ ಕಾನೂನಿನ ಸಾಕ್ಷಿಯಾಗಿತ್ತು. ಅಜಯ್ ಅದನ್ನು ಹೃದಯಕ್ಕೆ ಒತ್ತಿಕೊಂಡ. ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಆದರೆ ಅದು ದುಃಖದ ಕಣ್ಣೀರಾಗಿರಲಿಲ್ಲ, ಆಶ್ವಾಸದ ಕಣ್ಣೀರಾಗಿತ್ತು. ತಾನು ಕಳೆದುಕೊಂಡದ್ದೆಲ್ಲವೂ ತನಗೆ ಮರಳಿ ಬರುವುದೆಂದು ತೋರಿತು. ಅಮ್ಮನ ಡೈರಿಯು ಅದರಲ್ಲಿನ ವಿಲ್ನು ಅಜಯನ ಕೈಯಲ್ಲಿ ಒಂದು ಹೊಸ ಆಯುಧದಂತಿತ್ತು. ಕಷ್ಟದಲ್ಲೂ ನಿರಾಸೆಯಲ್ಲೂ ಅವನಿಗೆ ಕಂಡ ಏಕೈಕ ಭರವಸೆಯಾಗಿತ್ತು. ತನ್ನ ಕಷ್ಟಪಾಟುಗಳಿಗೂ ತ್ಯಾಗಕ್ಕೂ ಒಂದು ಅರ್ಥವಿದೆಯೆಂದು ಅವನಿಗೆ ಖಾತರಿಯಾಯಿತು. ಡೈರಿಯೊಂದಿಗೆ ಅವನು ತಕ್ಷಣವೇ ಒಬ್ಬ ವಕೀಲನನ್ನು ಭೇಟಿಯಾಗಲು ನಿರ್ಧರಿಸಿದ. ಆಳವಾದ ನೋವಿನಲ್ಲೂ ನಷ್ಟದ ಭಾವನೆಯಲ್ಲೂ ಒಡದಿ ಹೋದ ಅವನ ಮನಸ್ಸಿಗೆ ಆ ಡೈರಿಯ ಮಾತುಗಳು ದೊಡ್ಡ ಆಶ್ವಾಸವನ್ನು ನೀಡಿದವು. ಅಮ್ಮ ತನ್ನ ಪ್ರೀತಿಯನ್ನು ಒಂದು ರಹಸ್ಯವಾಗಿ ಅವನಿಗಾಗಿ ಬಿಟ್ಟಿರುವೆ. ಈ ದಾಖಲೆಯಿಂದ ತನ್ನ ಜೀವನವನ್ನು ಉಳಿಸಬಹುದೆಂದು ಅವನ ಮನಸ್ಸು ಮಂತ್ರಿಸಿತು. ವಕೀಲ ಗೋಪಿನಾಥ್ ಗ್ರಾಮದಲ್ಲಿ ಸತ್ಯವಂತನಾಗಿ ಹೆಸರಾದ ವಕೀಲರಾಗಿದ್ದರು. ಅಜಯನ ಕಥೆಯನ್ನೆಲ್ಲ ಕೇಳಿದಾಗ ಅವರಿಗೆ ಆಶ್ಚರ್ಯವೂ ಸಹಾನುಭೂತಿಯೂ ಉಂಟಾಯಿತು. ಅಜಯನ ಕಣ್ಣೀರು, ಅಮ್ಮನಿಗಾಗಿ ಮಾಡಿದ ತ್ಯಾಗದ ಬಗ್ಗೆ ಹೇಳಿದ ಮಾತುಗಳು ಅವರನ್ನು ತೀವ್ರವಾಗಿ ಸ್ಪರ್ಶಿಸಿದವು. ಡೈರಿಯನ್ನು ಪರಿಶೀಲಿಸಿದ ನಂತರ ಅವರು ಹೇಳಿದರು, ಇದೊಂದು ಕಾನೂನಿನ ಸಾಕ್ಷಿಯಾಗಿ ಮಾನ್ಯವಾದ ವಿಲ್ ಆಗಿದೆ. ಅಮ್ಮನ ಕೈಬರಹವು, ಅದರ ಮಾತುಗಳು ನಿಮ್ಮ ಹಕ್ಕನ್ನು ಸಾಬೀತುಪಡಿಸುವ ಪ್ರಮುಖ ದಾಖಲೆಗಳಾಗಿವೆ. ಅವರು ಅಜಯನ ಕಡೆಗೆ ನೋಡಿ, ಆದರೆ ಸಹೋದರರು ಇದನ್ನು ವಿರೋಧಿಸುವುದು ಖಚಿತ. ಅವರು ಒಂದು ದೊಡ್ಡ ಕಾನೂನಿನ ಯುದ್ಧಕ್ಕೆ ಸಿದ್ಧರಾಗಬಹುದು. ಇದಕ್ಕಾಗಿ ನೀವು ಬಹಳಷ್ಟು ಹಣವನ್ನು, ಸಮಯವನ್ನು ಖರ್ಚು ಮಾಡಬೇಕಾಗಬಹುದು.
ಅಜಯ್ ಅದಕ್ಕೆ ಸಿದ್ಧನಾಗಿದ್ದ. ತಾನು ಅನುಭವಿಸಿದ ಕಷ್ಟಗಳಿಗೆ ನ್ಯಾಯ ಸಿಗಬೇಕೆಂದು ಅವನಿಗೆ ಒತ್ತಾಯವಾಗಿತ್ತು. ನನ್ನ ಕೈಯಲ್ಲಿದ್ದದ್ದೆಲ್ಲವನ್ನೂ ಅಮ್ಮನ ಚಿಕಿತ್ಸೆಗಾಗಿ ಖರ್ಚು ಮಾಡಿದ್ದೇನೆ. ಆದರೂ ಅಮ್ಮನ ಆಸೆಗಾಗಿ ನಾನು ಹೋರಾಡುತ್ತೇನೆ. ನನ್ನ ಕೈಯಲ್ಲಿರುವ ಕೊನೆಯ ಹಣವನ್ನು ಇದಕ್ಕಾಗಿ ವಿನಿಯೋಗಿಸುತ್ತೇನೆ ಎಂದು ದೃಢವಾಗಿ ಹೇಳಿದ. ಗೋಪಿನಾಥ್ ಅಗತ್ಯ ದಾಖಲೆಗಳನ್ನು ತಯಾರಿಸಿ ಕೋರ್ಟ್ನಲ್ಲಿ ಕೇಸ್ ದಾಖಲಿಸಿದ. ಈ ನೀಕವು ರಾಮನಿಗೂ ಅನಿತಾಳಿಗೂ ಒಂದು ಆಘಾತವಾಯಿತು. ಅವರು ಅಜಯ್ ದಿಗ್ಭ್ರಮೆಗೊಂಡು ಮನೆಯನ್ನು ಮಾರಿ ಸಾಲವನ್ನು ತೀರಿಸುವನೆಂದು ಭಾವಿಸಿದ್ದರು. ಕೇಸಿನ ಬಗ್ಗೆ ತಿಳಿದಾಗ ರಾಮನು ಅನಿತಾಳು ನೆಟ್ಟರು. ಅಜಯ್ ಇಂತಹ ನೀಕವನ್ನು ಮಾಡುವನೆಂದು ಅವರು ಎಂದಿಗೂ ಭಾವಿಸಿರಲಿಲ್ಲ. ಅವರು ತಕ್ಷಣವೇ ಅಜಯನಿಗೆ ಕರೆ ಮಾಡಿದರು. ಅವರ ಧ್ವನಿಯಲ್ಲಿ ಕೋಪವೂ ಗೇಲಿಯೂ ತುಂಬಿತ್ತು. ಡೈರಿಯಲ್ಲಿ ಅಮ್ಮನ ಕೈಬರಹದಲ್ಲಿ ಬರೆದದ್ದು ಕೇವಲ ವಿಲ್ ಅಲ್ಲದು ನಮ್ಮನ್ನು ಒಡ್ಡೊಡ್ಡಾಗಿಡಲು ನೀನು ರಚಿಸಿದ ಕಾಲ್ಪನಿಕ ಕಥೆ. ನಮ್ಮನ್ನು ಮೋಸಗೊಳಿಸಲು ಬೇಡ, ಕೋರ್ಟ್ನಲ್ಲಿ ನಿನಗೆ ವಿರುದ್ಧವಾಗಿ ಹೋರಾಡುತ್ತೇವೆ ಎಂದು ರಾಮನು ಕೋಪದಿಂದ ಹೇಳಿದ. ಅನಿತಾಳು ರಾಮನ ಮಾತುಗಳಿಗೆ ಬೆಂಬಲ ನೀಡಿದಳು. ಅಜಯ್ ಶಾಂತವಾಗಿ ಉತ್ತರಿಸಿದ. ಅಮ್ಮನ ಪ್ರೀತಿಯನ್ನು ಅವರ ಆಸೆಯನ್ನು ನಿಮ್ಮಂತೆ ನಾನು ಕಾಲ್ಪನಿಕವೆಂದು ಹೇಳಲಾಗದು. ನೀವು ನಿಮ್ಮ ಜೀವನದಲ್ಲಿ ಏನು ಮಾಡಿದ್ದೀರಿ ಎಂದು ಅಮ್ಮನಿಗೆ ತಿಳಿದಿತ್ತು. ಅದಕ್ಕೆ ಉತ್ತರವೇ ಆ ಡೈರಿಯಲ್ಲಿದೆ. ಇನ್ಮುಂದೆ ನಾನು ಕೋರ್ಟ್ನಲ್ಲಿ ಮಾತ್ರ ಮಾತನಾಡುತ್ತೇನೆ. ಅಜಯನ ಶಾಂತತೆ ಅವರನ್ನು ಇನ್ನಷ್ಟು ಕೆರಳಿಸಿತು. ಕೇಸು ಕೋರ್ಟ್ಗೆ ತಲುಪಿತು. ರಾಮನು ಅನಿತಾಳು ಪ್ರಸಿದ್ಧ ವಕೀಲನನ್ನು ನೇಮಿಸಿದರು. ಅವರ ವಕೀಲರು ಶಕ್ತಿಯುತವಾದ ವಾದಗಳನ್ನು ಮಂಡಿಸಿದರು. ಡೈರಿಯಲ್ಲಿನ ಕೆಲವು ವಾಕ್ಯಗಳನ್ನು ವಿಲ್ ಎಂದು ಒಪ್ಪಿಕೊಳ್ಳಲಾಗದು. ಅಜಯ್ ಆರ್ಥಿಕವಾಗಿ ಕಷ್ಟಪಡುವಾಗ ಇಂತಹ ಕಾಲ್ಪನಿಕ ದಾಖಲೆಯನ್ನು ರಚಿಸಿದ್ದಾನೆ. ಆದರೆ ಅಜಯನ ವಕೀಲ ಗೋಪಿನಾಥ್ ಪ್ರತಿರಕ್ಷೆ ಮಾಡಿದ. ಇದೊಂದು ಡೈರಿಯಷ್ಟೇ ಅಲ್ಲ, ಒಬ್ಬ ತಾಯಿಯ ಹೃದಯದಿಂದ ಬಂದ ಮಾತುಗಳು. ಒಬ್ಬ ಮಗನಾಗಿ ಮಾಡಬೇಕಾದದ್ದನ್ನೆಲ್ಲ ಮಾಡಿದ್ದಕ್ಕೆ ಒಬ್ಬ ತಾಯಿಯು ಅವನಿಗೆ ನೀಡಿದ ಅಂಗೀಕಾರವಾಗಿದೆ. ವಾದವು ತೀವ್ರವಾಯಿತು. ರಾಮನು ಅನಿತಾಳು ಕಾಲ್ಪನಿಕ ಸಾಕ್ಷಿಗಳನ್ನು, ಕಾಲ್ಪನಿಕ ದಾಖಲೆಗಳನ್ನು ರಚಿಸಲು ಪ್ರಯತ್ನಿಸಿದರು. ಆಗ ಅನಿರೀಕ್ಷಿತವಾಗಿ ಒಂದು ಘಟನೆ ನಡೆಯಿತು. ಅಜಯನ ಪತ್ನಿ ಪ್ರಿಯಾ ಕೋರ್ಟ್ನಲ್ಲಿ ಸಾಕ್ಷಿಯಾಗಿ ಬಂದಳು. ನನ್ನ ಗಂಡ ತನ್ನ ಜೀವನವನ್ನು, ಕೆಲಸವನ್ನು ತೊರೆದು ಅಮ್ಮನನ್ನು ಶುಶ್ರೂಷೆ ಮಾಡಿದ್ದನ್ನು ನಾನು ಕಂಡಿದ್ದೇನೆ. ಅವನು ಒಬ್ಬ ಹುಚ್ಚನಂತೆ ತನ್ನ ಜೀವನವನ್ನು ನಾಶಪಡಿಸಿಕೊಳ್ಳುತ್ತಿದ್ದಾನೆ ಎಂದು ನಾನು ಅವನಿಗೆ ಹೇಳಿದ್ದೇನೆ. ಅಮ್ಮನಿಗಾಗಿ ಎಲ್ಲವನ್ನೂ ತೊರೆದದ್ದು ಸತ್ಯ ಎಂದು ಅವಳ ಮಾತುಗಳು ಕೋರ್ಟ್ನಲ್ಲಿ ಆಘಾತವನ್ನುಂಟು ಮಾಡಿದವು. ಪ್ರಿಯಾಳ ಸಾಕ್ಷಿಯು ರಾಮನನ್ನೂ ಅನಿತಾಳನ್ನೂ ನೆಟ್ಟಿಸಿತು. ಅವರು ಊಹಿಸದ ನೀಕ್ಕವಾಗಿತ್ತು. ವಿಲ್ನಲ್ಲಿ ಅಮ್ಮನ ಕೈಬರಹವನ್ನು ತಜ್ಞರಿಂದ ಪರಿಶೀಲಿಸಲಾಯಿತು. ಅದು ಅಮ್ಮನ ಯಥಾರ್ಥ ಕೈಬರಹವೆಂದು ತಿಳಿಯಿತು. ಜೊತೆಗೆ ಪ್ರಿಯಾಳ ಮೋಜಿಯು ಅಜಯನ ಸತ್ಯವಂತ ವಾದಗಳು ಕೋರ್ಟ್ಗೆ ಮನವರಿಕೆಯಾಯಿತು.
ಕೊನೆಗೆ ಕೇಸಿನ ತೀರ್ಪು ಬಂದಿತು. ಕೋರ್ಟ್ ಅಜಯನ ಪಕ್ಷದಲ್ಲಿತ್ತು. ಅಮ್ಮನ ವಿಲ್ ಕಾನೂನಿನ ಮಾನ್ಯತೆಯನ್ನು ಹೊಂದಿತೆಂದು ಕೋರ್ಟ್ ತೀರ್ಪು ನೀಡಿತು. ಹೀಗಾಗಿ ಅಮ್ಮನ ಸಂಪತ್ತೆಲ್ಲವೂ ಅಜಯನಿಗೆ ಮಾತ್ರ ಲಭಿಸಿತು. ಸಹೋದರರು ಅವಮಾನಿತರಾಗಿ ತಲೆತಗ್ಗಿಸಿ ಕೋರ್ಟ್ ತೊರೆದರು. ಅವರಿಗೆ ಏನೂ ಹೇಳಲು ಇರಲಿಲ್ಲ. ಈ ತೀರ್ಪು ಅಜಯನ ಜೀವನದಲ್ಲಿ ಒಂದು ಒಳಿತಿರುವಾಯಿತು. ತನ್ನ ನಿಸ್ವಾರ್ಥ ಪ್ರೀತಿಗೂ ತ್ಯಾಗಕ್ಕೂ ಪ್ರಕೃತಿಯು ನೀಡಿದ ಉಡುಗೊರೆಯಾಗಿತ್ತು ಆ ಸಂಪತ್ತು. ಅದರಿಂದ ಅವನು ತನ್ನ ಎಲ್ಲ ಸಾಲಗಳನ್ನು ತೀರಿಸಿದ, ಮನೆಯನ್ನು ನವೀಕರಿಸಿದ, ಹೊಸ ಜೀವನವನ್ನು ಆರಂಭಿಸಿದ. ಜೊತೆಗೆ ಪ್ರಿಯಾಳೊಡನಿನ ಸಂಬಂಧವು ಇನ್ನಷ್ಟು ಗಟ್ಟಿಯಾಯಿತು. ಅವರಿಗೆ ಒಂದು ಹೊಸ ಆರಂಭವಾಗಿತ್ತು. ಕೋರ್ಟ್ ತೀರ್ಪು ಅಜಯನ ಜೀವನದಲ್ಲಿ ಮಾತ್ರವಲ್ಲವನ ಕುಟುಂಬದಲ್ಲೂ ದೊಡ್ಡ ಬದಲಾವಣೆಯನ್ನು ತಂದಿತು. ತೀರ್ಪಿನ ನಂತರ ರಾಮನು ಅನಿತಾಳು ಅಜಯನನ್ನು ಸಂಪೂರ್ಣವಾಗಿ ತಪ್ಪಿಸಿದರು. ಅವರು ಅವಮಾನಿತರಾಗಿ ತಲೆತಗ್ಗಿಸಿ ಹೋಗಿದ್ದರು. ಆದರೂ ಅವರು ಅಜಯನ ಪ್ರೀತಿಗೆ ಬದಲಾಗಿ ಮಾಡಿದ್ದನ್ನು ಅಜಯನ ಜೊತೆಯಲ್ಲಿ ನಿಂತ ಪ್ರಿಯಾಳ ಮೇಲೂ ತಮ್ಮ ಮನೆಯವರ ಮೇಲೂ ಗಂಡನ ಮೇಲೂ ಮಕ್ಕಳ ಮೇಲೂ ಕೋಪವನ್ನು ದ್ವೇಷವನ್ನು ತೀರಿಸಿದರು. ಅವರಿಬ್ಬರೂ ತಮ್ಮ ಜೀವನದಲ್ಲಿ ಸೋತ ಆಟಗಾರರಂತಾದರು. ಏಕೆಂದರೆ ಅವರಿಗೆ ಆರ್ಥಿಕವಾಗಿ ಲಾಭವನ್ನು ಗಳಿಸಲಾಗಲಿಲ್ಲ, ಮಾನಸಿಕವಾಗಿ ದಿಗ್ಭ್ರಮೆಗೊಂಡರು, ಜೊತೆಗೆ ತಮ್ಮ ಸಹೋದರರನ್ನು ಕಳೆದುಕೊಂಡರು. ಒಂದು ಸಂಜೆ ರಾಮನು ತನ್ನ ಪತ್ನಿಯೊಡನೆ ಅಜಯನ ಮನೆಗೆ ಬಂದ. ಅವರಿಗೆ ಒಂದು ಮಗು ಜನಿಸಿತ್ತು. ಆದರೆ ಒಂದು ಕೊರತೆಯಿತ್ತು. ಅವನ ದೇಹವು ದುರ್ಬಲವಾಗಿತ್ತು. ಆಗ ರಾಮನ ಪತ್ನಿ ಹೇಳಿದಳು, ನೀನು ನಿನ್ನ ಅಮ್ಮನನ್ನು ದುಃಖಪಡಿಸಿದೆ, ನಿನ್ನ ಸಹೋದರನನ್ನು ದುಃಖಪಡಿಸಿದೆ, ಅದಕ್ಕೆ ಈ ಮಗುವಿಗೆ ಶಿಕ್ಷೆಯಾಗಿ ಸಿಕ್ಕಿದೆ. ಆಗ ರಾಮನು ಹೇಳಿದ, ನನ್ನ ತಮ್ಮನ ಅಮ್ಮನ ಮಾತುಗಳು ನನ್ನ ಜೀವನದಲ್ಲಿ ಸಂತೋಷವನ್ನು ನೀಡಿಲ್ಲ. ನನ್ನ ಅಮ್ಮ ನನ್ನ ಜೀವನದಲ್ಲಿ ಉಡುಗೊರೆಯಾಗಿ ನೀಡಿದ್ದು ದುಃಖವಾಗಿದೆ. ಅಜಯನ ಜೀವನಕ್ಕೆ ಮರಳಿದಾಗ ಅಮ್ಮನ ಸಂಪತ್ತು ಲಭಿಸಿದ್ದರಿಂದ ಅವನು ಮೊದಲಿಗೆ ಮಾಡಿದ್ದು ತನ್ನ ಎಲ್ಲ ಸಾಲಗಳನ್ನು ತೀರಿಸುವುದು. ಬ್ಯಾಂಕ್ನಲ್ಲಿ ಒತ್ತೆ ಇಟ್ಟಿದ್ದ ಮನೆಯ ದಾಖಲೆಯನ್ನು ಮರಳಿ ತೆಗೆದುಕೊಂಡ. ಮನೆಯನ್ನು ಸ್ವಚ್ಛಗೊಳಿಸಿ ಗೋಡೆಗಳಿಗೆ ಹೊಸ ಬಣ್ಣ ನೀಡಿದ. ಕಾಲಕ್ಕೆ ಒಡೆದಿರುವ ಮುಂಗಡವನ್ನು ಕಿಟಕಿಗಳನ್ನು ನವೀಕರಿಸಿದ. ಅಮ್ಮನ ಕೋಣೆಯನ್ನು ಅವನು ಹಾಗೆಯೇ ಇಟ್ಟಲ್ಲಿ ಒಂದು ಚಿತ್ರದಲ್ಲಿ ಅಮ್ಮ ನಗುತ್ತಿದ್ದರು. ಅದರ ಬಳಿಯಲ್ಲಿ ಅಮ್ಮನ ಡೈರಿಯನ್ನು ತೆರೆದಿಟ್ಟಿದ್ದ. ಪ್ರಿಯಾಳ ಮತ್ತು ಅಜಯನ ಸಂಬಂಧವು ಈಗ ಇನ್ನಷ್ಟು ಗಟ್ಟಿಯಾಗಿತ್ತು. ಕೋರ್ಟ್ನಲ್ಲಿ ಅವಳ ಸಾಕ್ಷಿಯು ಅವರ ಜೀವನದಲ್ಲಿ ಒಂದು ಹೊಸ ಒಳಿತಿರುವಾಗಿತ್ತು. ತಾನು ಬಹಳ ತಪ್ಪುಗಳನ್ನು ಮಾಡಿದ್ದೇನೆ ಎಂದು ಅವಳು ತಿಳಿದುಕೊಂಡಳು. ಒಬ್ಬ ಹುಚ್ಚನಂತೆ ನೀನು ಜೀವನವನ್ನು ವ್ಯರ್ಥಗೊಳಿಸುತ್ತೀಯಾ ಎಂದು ನಾನು ನಿನಗೆ ಹೇಳಿದ್ದೆ. ಆದರೆ ನಿನಗೆ ಪ್ರೀತಿಯಿತ್ತು ಎಂಬ ಕಾರಣಕ್ಕೆ ಅದನ್ನು ಮಾಡಲು ಸಾಧ್ಯವಾಯಿತು ಎಂದಳು. ನಮ್ಮ ಜೀವನದಲ್ಲಿ ಹಣವೇ ದೊಡ್ಡದೆಂದು ಭಾವಿಸಿದ್ದೆ. ಆದರೆ ಪ್ರೀತಿಯೇ ಅತಿದೊಡ್ಡ ಸಂಪತ್ತೆಂದು ಈಗ ತಿಳಿದಿದೆ. ಅಜಯನ ಮನಸ್ಸಿನಲ್ಲಿ ಬಹಳ ನೋವುಗಳಿದ್ದವು. ಆದರೂ ಅವನು ಅದನ್ನೆಲ್ಲ ಮರೆಯಲು ಪ್ರಯತ್ನಿಸಿದ. ತಾನ.